ಯಾವುದೇ ಈ ಒಂದು 3000 ಮಠದ ಪೂಜ್ಯರನ್ನು ಅವರ ಆಶೀರ್ವಾದ ತಗೋಬೇಕು, ದರ್ಶನ ತಗೋಬೇಕು. ಇದರ ಹಿನ್ನೆಲೆ ಯಾವುದೇ ರಾಜಕೀಯ ಇಲ್ಲ. ನಮ್ಮ ವಿಜಯಪುರದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆ 126 ವರ್ಷಗಳ ಹಿಂದೆ ಸಿದ್ದೇಶ್ವರ ಸಂಸ್ಥೆ ಬಿಜಾಪುರನಲ್ಲಿ ಸ್ಥಾಪನೆಯಾಗಿದೆ. ಸಿದ್ದೇಶ್ವರ ಸಂಸ್ಥೆಯ ಅಡಿಯಲ್ಲಿ ದೇವಸ್ಥಾನಗಳ, ಮಂಗಲ ಕಾರ್ಯಾಲಯಗಳು, ಕಲ್ಯಾಣ ಮಂಟಪಗಳು, ಗೋಶಾಲೆ, ಅಂತಾರಾಷ್ಟ್ರೀಯ ವಸತಿ ಶಾಲೆ, ಕಾಲೇಜುಗಳು, ಡಿಗ್ರಿ ಕಾಲೇಜುಗಳು ಎಲ್ಲ ಇದೇ. ಅದರ ಕಳೆದ 30 ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೇನೆ. ಕಳೆದ 3 ವರ್ಷದ ಹಿಂದೆ ನಾವೊಂದು ಹೊಸ ಕಟ್ಟಡದ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಈಗ ಕಟ್ಟಡ ಪೂರ್ತಿಯಾಗಿದೆ. ಅಲ್ಲಿ ಸಿದ್ದೇಶ್ವರ ಶಿವಾನುಭವ ಮಂಟಪ ಅಂದರೆ ಪ್ರವಚನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಮೊದಲಿತ್ತು, ಅದೇ ಜಾಗದಲ್ಲಿ ಕಟ್ಟಿದ್ದೀವಿ. ಮುಂದೆ ಕಲ್ಯಾಣ ಮಂಟಪ, ಅನ್ನಪೂರ್ಣ ಭವನ ಅಂದರೆ ಊಟದ ಹಾಲು, ಯಾತ್ರಿ ನಿವಾಸ, ಬಿಜಾಪುರ ನಗರಕ್ಕೆ ಹೊರಗಿನಿಂದ ಏನು ಬರ್ತಾರೆ ಅಂಥ ಅನೇಕ ಯಾತ್ರಿಗಳಿಗೆ ಮತ್ತು ಶಾಲಾ ಮಕ್ಕಳು, ಈ ಪ್ರವಾಸಿ ಮಕ್ಕಳು ಬರ್ತಾರೆ. ಅಂದರೆ ಬಿಜಾಪುರ ಒಂದು ಐತಿಹಾಸಿಕ ನಗರ ಇರೋದ್ರಿಂದ ಅಲ್ಲಿ ಸಣ್ಣ ಶಾಲಾ ಮಕ್ಕಳು ಬಂದಾಗ ಅವ್ರಿಗೆ ಎಲ್ಲೂ ಇಳ್ಕೊಲಿಕ್ಕೆ ವ್ಯವಸ್ಥೆ ಇಲ್ಲ. ಅವರು ಎಲ್ಲೋ ಪಾಪ ಯಾವುದೋ ಒಂದು ಶಾಲೆಯಲ್ಲಿ ಅಲ್ಲಿ ಶೌಚಾಲಯ ಇರುವುದಿಲ್ಲ, ಕುಡಿ ನೀರು ಇರುವುದಿಲ್ಲ, ಅಂತಲ್ಲಿ ಇರಬೇಕಾಗ್ತದೆ. ಅದಕ್ಕೊಂದು ಸುಮಾರು 1000 ಮಕ್ಕಳು ಇರುವಂಥ ಒಂದು ಯಾತ್ರಿ ನಿವಾಸವನ್ನು ಶ್ರೀ ಕಪಿಲೇಶ್ವರ ಯಾತ್ರಿ ನಿವಾಸ ಅಂತ ಕಟ್ಟಿದ್ದೀವಿ. ಸುಮಾರು 16 ಕೋಟಿ ರೂಪಾಯಿ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಖರ್ಚು ಮಾಡಿ ಒಂದು ಅತ್ಯಂತ ಎಲ್ಲ ರೀತಿಯ ಸೌಲಭ್ಯಗಳನ್ನು ಹೊಂದಿದಂಥ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಅದಕ್ಕೆ ಪೂಜ್ಯ 3000 ಮಠದ ಮಹಾಸ್ವಾಮಿಗಳ ಒಂದು ಅಮೃತ ಹಸ್ತದಿಂದ, ಯಾಕಂದರೆ 3000 ಮಠದ ಮಹಾಸ್ವಾಮಿಗಳು ಎಲ್ಲೆಲ್ಲಿ ನಮ್ಮ ಒಳ್ಳೆಯ ಕೆಲಸಕ್ಕೆ ಬಂದರೆ ಎಲ್ಲನೂ ಭಾಳಷ್ಟು 10 ಪಟ್ಟು ದ್ವಿಗುಣವಾಗಿ ಇವತ್ತು ನಮ್ಮ ಸಂಸ್ಥೆ ಬೆಳೀತಾ ಇದೆ. ಮೊದಲೇದು ನಮ್ಮ ಸಿದ್ಧಶ್ರೀ ಸೌಹಾರ್ದದ ಉದ್ಘಾಟನೆಗೆ ಬಂದಿದ್ದರು 3000 ಪೂಜ್ಯರು ಮತ್ತು ಗದಗದ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರು 17-18 ವರ್ಷದಿಂದ ನಮ್ಮ ಸಹಕಾರಿಯ ಉದ್ಘಾಟನೆಯನ್ನು ಮಾಡಿದರು. ಇವತ್ತು ಸಿದ್ಧಶ್ರೀ ಸೌಹಾರ್ದ ಇಡೀ ಕರ್ನಾಟಕದಲ್ಲಿ ನಂಬರ್ 1 ಆಗಿ ಸುಮಾರು 4100 ಕೋಟಿ ರೂಪಾಯಿಯಷ್ಟು ಇವತ್ತು ಡೆಪಾಸಿಟ್ ಆಗಿ 160 ಶಾಖೆಗಳಾಗಿವೆ. ಅದೇ ರೀತಿ 3000 ಪೂಜ್ಯರ ಒಂದು ಅಮೃತ ಹಸ್ತದಿಂದ ನಾವು ಹುಬ್ಬಳ್ಳಿ ಶಾಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಇಲ್ಲೇ ಹುಬ್ಬಳ್ಳಿಯಲ್ಲೇ ಸುಮಾರು ಸಾವಿರಾರು ಕೋಟಿ ರೂಪಾಯಿ ನಾವು ಸಾಲವನ್ನು ಕೊಟ್ಟಿದ್ದೀವಿ. ಒಳ್ಳೆಯ ಇಡೀ ಉತ್ತರ ಕರ್ನಾಟಕದ ಹಾವೇರಿ, ಗದಗು, ನಮ್ಮದು ದಾವಣಗೆರೆ, ಚಿತ್ರದುರ್ಗವರೆಗೆ ಇವತ್ತು ನಮ್ಮ ಶಾಖೆಗಳನ್ನು ಮಾಡಿದ್ದೀವಿ. ಅದಕ್ಕೆಲ್ಲ ಪೂಜ್ಯರ ಒಂದು ಭಾಳ ದೊಡ್ಡ ಒಂದು ಅವರ ಕೈ ಏನಿದೆಯಲ್ಲ, ಒಂದು ಅಮೃತದ ಕೈ ಇದೆ. ಅಂಥವ್ರ ಕಡೆಯಿಂದ ನಾವು ಮಾಡಿಸಿದ್ರೆ ಮತ್ತು ನಮ್ಮ ಸಂಸ್ಥೆಗಳು ಬೆಳೀತವೆ, ಮತ್ತಿಷ್ಟು ಜನರಿಗೆ ಒಳ್ಳೆಯ ಸೇವೆ ಕೊಡುವಂಥ ಅವಕಾಶ ಸಿಗ್ತದೆ ಅಂತೇಳಿ ಯಾರನ್ನೂ ನಾವು ರಾಜಕಾರಣಿಗಳನ್ನ ಕರೆದಿಲ್ಲ. ಅಲ್ಲಿ ಕೇವಲ ಕೊಪ್ಪಳದ ಶ್ರೀಗಳು ಮತ್ತು 3000 ಮಠದ ಶ್ರೀಗಳ ಅಮೃತ ಹಸ್ತದಿಂದ ಅವತ್ತೇ ನಾವು ಯಾವ ರೀತಿಯಲ್ಲಿ 3000 ಮಠದ ಅನ್ನದಾಸೋಹ ಇದೆ, ಅದೇ ರೀತಿಯಲ್ಲಿ ನಮ್ಮಲ್ಲಿನೂ ಒಂದು ಸಣ್ಣ ಪ್ರಮಾಣದಲ್ಲಿ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾಯಿದ್ವಿ ಪೂಜ್ಯರ ಒಂದು ಅಮೃತ ಹಸ್ತದಿಂದ. ಈ ಉದ್ದೇಶದಿಂದ ಬಂದೀವಿ. ಈ ಮಠಕ್ಕೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ, ಅಥವಾ ಪೂಜ್ಯರಿಂದ ಯಾರಿಗೂ ಹೇಳಿಸ್ಬೇಕಂತ ನಾವು ಬಂದಿಲ್ಲ. ಪೂಜ್ಯರನ್ನು ರಾಜಕೀಯವಾಗಿ ನಾವು ಉಪಯೋಗ ಮಾಡುವಂಥ ಸಂಸ್ಕೃತಿ ನಂದಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.